ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಗಗನ್ಯ, ನನ್ನ ಊರು ಮಂಡ್ಯ. ನಾನು ಇವತ್ತು ಅಕ್ಕಿಯಿಂದ ಪಾಯಸವನ್ನು ಮಾಡುವುದು ಹೇಗೆ ಎಂದು ಹೇಳಿಕೊಡುತ್ತೇನೆ. ಬೇಕಾಗಿರುವ ಸಾಮಗ್ರಿಗಳು: ದ್ರಾಕ್ಷಿ, ಕೊಬ್ಬರಿ, ಬಾದಾಮಿ, ಗೋಡಂಬಿ, ಎರಡು ಏಲಕ್ಕಿ, ಕಾಲು ಕಪ್ ತುಪ್ಪ, ಅಕ್ಕಿ, ಹಾಲು, ಒಂದು ಕಪ್ ಸಕ್ಕರೆ. ಮಾಡುವ ವಿಧಾನ: ಮೊದಲು ಈ ಅಕ್ಕಿಯನ್ನು ಮೂರು ಬಾರಿ ತೊಳೆದುಕೊಳ್ಳಬೇಕು. ತೊಳೆದ ಅಕ್ಕಿಯನ್ನು ಒಂದು ಬಾಂಡಲೆಗೆ ಹಾಕಿ ಹುರಿಯಬೇಕು. ಇದು ಕಡಲೆಪುರಿ ಥರ ಆಗುತ್ತೆ. ಹುರಿದ ಅಕ್ಕಿಯನ್ನು ತಣ್ಣಗಾಗಲು ಬಿಡಿ. ನಂತರ ಒಂದು ಪ್ಲೇಟ್ಗೆ ವರ್ಗಾಯಿಸಿಕೊಂಡು ಇದನ್ನು ಆರಲು ಹೀಗೆ ಸ್ಪೂನಲ್ಲಿ ಹೀಗೆ ಮಾಡಿ. ಹುರಿದ ಅಕ್ಕಿ ಆರಿದ ನಂತರ ಇದನ್ನು ಮಿಕ್ಸಿ ಜಾರಿಗೆ ಹಾಕಿಕೊಳ್ಳಿ. ಜೊತೆಗೆ ಸ್ವಲ್ಪ ಕೊಬ್ಬರಿ, ಬಾದಾಮಿ, ಎರಡು ಏಲಕ್ಕಿ ಇವೆಲ್ಲವನ್ನು ಹಾಕಿ ರುಬ್ಬಿಕೊಳ್ಳಿ. ಒಂದು ಪಾತ್ರೆಗೆ ಅರ್ಧ ಲೀಟರ್ ನೀರನ್ನು ಹಾಕಿ ಕುದಿಯಲು ಬಿಡಿ. ರುಬ್ಬಿದ ಮಿಶ್ರಣವು ಈ ರೀತಿ ರವೆಯ ರೀತಿ ಇರಬೇಕು. ನೀರಿಗೆ ಈ ಮಿಶ್ರಣವನ್ನು ಹಾಕಬೇಕು. ಅನ್ನು ಹೀಗೆ ಕೈಯಾಡಿಸಿಕೊಳ್ಳಿ. ಮಿಶ್ರಣವು ಗಂಟಿಲ್ಲದಂತೆ ಈ ರೀತಿ ಕೈಯಾಡಿಸಿಕೊಳ್ಳಿ. ಇದು ಈ ರೀತಿ ಕುದಿಯುವಾಗ ಹಾಲು ಮತ್ತು ಸಕ್ಕರೆಯನ್ನು ಹಾಕಬೇಕು. ಸಕ್ಕರೆ ನೋಡಿ, ಇದು ಈ ರೀತಿ ಬರುತ್ತದೆ. ಕುದಿಯುವಾಗ ಸ್ಟವ್ ಅನ್ನು ಆಫ್ ಮಾಡಿಕೊಳ್ಳಿ. ಈಗ ಇನ್ನೊಂದು ಪಾತ್ರೆಯಲ್ಲಿ ತುಪ್ಪವನ್ನು ಹಾಕಿಕೊಳ್ಳಬೇಕು. ನಂತರ ಗೋಡಂಬಿಯನ್ನು ಹಾಕಬೇಕು. ನಂತರ ದ್ರಾಕ್ಷಿಯನ್ನು ಹಾಕಿಕೊಳ್ಳಿ. ಸ್ಟವ್ ಆಫ್ ಮಾಡಿಕೊಳ್ಳಿ. ಈ ಮಿಶ್ರಣವನ್ನು ಅಕ್ಕಿ ಪಾಯಸಕ್ಕೆ ಹಾಕಿ.
ಈಗ ನಮ್ಮ ಅಕ್ಕಿ ಪಾಯಸವು ರೆಡಿ.